ಸೊ ಇನ್ನು ರಾಜ್ ಕುಟುಂಬ ಅಂತಂದ್ರೆ ಡಾಕ್ಟರ್ ರಾಜ್ಕುಮಾರ್ ಸರ್ ಅವ್ರ ಫ್ಯಾಮಿಲಿ ಅಂತ ಬಂದ್ರೆ ನಿಮ್ಮ ಮತ್ತೆ ಅವರ ಒಡನಾಟ ತುಂಬಾನೇ ಚೆನ್ನಾಗಿದೆ ಕೂಡ. ಸೊ ಅದ್ರ ಬಗ್ಗೆ ಏನು ಹೇಳ್ತೀರಾ?
ರಾಜ್ಕುಮಾರ್ ಅವರು ಅಷ್ಟೇ, ಅದೆಲ್ಲ ಏನಂದ್ರೆ ಒಂದು
ಹ್ಮ್
ಗಂಧರ್ವ ರೀಬಾರ್ನ್ ಅಂತ ಹೇಳ್ಬೇಕು.
ಹ್ಮ್
ಅದೆಲ್ಲ ಮನುಷ್ಯರಲ್ಲ ಅವರು, ಏನೋ ಒಂದು ಕಾರಣಕ್ಕೆ ಭೂಮಿ ಬಂದಿರ್ತಾರೆ.
ಹ್ಮ್ ಹ್ಮ್
ಈ SP sir ಆಗಲಿ, ಇದೆಲ್ಲ ಹೆಂಗಂದ್ರೆ ಆ ಟ್ಯಾಲೆಂಟ್ ಪರ್ವತಗಳು ಅದು ಇನ್ನು ಹುಟ್ಟೋಕ್ ಸಾಧ್ಯನೇ ಇಲ್ಲ.
ಹ್ಮ್
ಈ ಟ್ಯಾಲೆಂಟ್ ಜೊತೆ ನಡವಳಿಕೆ, ಮನಸ್ಸು, ಈ ಕಾಂಬಿನೇಷನ್ ಬರಲ್ಲ.
ಹ್ಮ್
ಇದು ಕೆಲವರು ಅತ್ಯಂತ ಒಳ್ಳೆ ಕಲಾವಿದರಿದ್ದಾರೆ.
ಹ್ಮ್ ಹ್ಮ್
ಕೆಲವೊಮ್ಮೆ ಇದು ಟಿವಿಯಲ್ಲಿ ಮಾತಾಡುವಾಗ ಅಯ್ಯೋ ಇದು ಏನಕ್ಕೆ ಬೈ ಬಿಡ್ತಾರೆ ಅಂತ ಅನ್ಸುತ್ತೆ.
ಹ್ಮ್
ಸೊ ಇವ್ರು ಹಂಗಲ್ಲ, ಇದು ಲೈಕ್ ಒಂದು ಟ್ರೆಂಡ್ ಸೆಟ್ ಮಾಡಿಬಿಟ್ಟಿದೆ. ಯಾವ ಲೆವೆಲ್ ಅಂದ್ರೆ, Karnataka ದಲ್ಲಿ ಯಾವನ ಹೀರೋ ಇವತ್ತು ಕಾಲ್ ಮೇಲೆ ಆ ಕಾಲ್ ಹಾಕೊಂಡ್ರೆ ಬೈತಾರೆ, ನೋಡು ಅಣ್ಣವ್ರು ಹೆಂಗಿದ್ರು ಅಂತ
ಹ್ಮ್ ಹೌದು. ಹ್ಮ್ ಉದಾಹರಣೆ ಕೊಡ್ತಾರೆ ಅವರೆಲ್ಲ.
ಆ ಉದಾಹರಣೆ ಕೊಡ್ತಾರೆ. ಆಮೇಲೆ ಯಾರು ಬಂದ್ರು ಒಂದು ಎದ್ದು ನಿಂತು ಗೌರವ ಸೂಚಿಸೋದು, ಆ ಕಲ್ಚರ್ ಇದೆಯಲ್ಲ, ಆ ಕಲೆ ಜೊತೆ ಆ ಕಾಂಬಿನೇಷನ್ I think ಜಗತ್ತಲ್ಲಿ ಎಲ್ಲೂ ಕಾಣಕ್ ಸಿಗೋದಿಲ್ಲ.
ಹ್ಮ್ ಹ್ಮ್
ಆಮೇಲೆ ನಮ್ಗೆ ನಮ್ಮ ನಸೀಬ್ನ ಹೇಳೋದಿಲ್ಲ, ಅವ್ರ ಜೊತೆ ಲಾಸ್ಟ್ ತುಂಬಾ ಟೈಮ್ ಕಳೆಯೋಕೆ ಅವಕಾಶ ಸಿಕ್ತು.
ಹ್ಮ್ ಹ್ಮ್
ನಾನು ಆಕ್ಚುಲಿ ವಾರ ವಾರ ಹೋಗ್ತೆ ಕ್ಯಾಶುಲಿ, ಸಂಡೇಸು ಸುಮ್ಮನೆ ಹೋಗಿ ಒಂದು 2 ಗಂಟೆ ಅವ್ರ ಜೊತೆ ಕಾಲ ಕಳೆದು ಬರ್ತಾ ಇದ್ದಾರೆ.
ಹ್ಮ್ ಹ್ಮ್ ಓಕೆ. ಅಂದ್ರೆ ಅಷ್ಟು ಫ್ರೀ ಟೈಮ್ ಅವ್ರಿಗೆ ಇರ್ತಾ ಇತ್ತಾ ಸ್ಪೆಂಡ್ ಮಾಡ್ಲಿಕ್ಕೆ ಅಂತ?
ಹೌದು, ಕೊಡ್ತಾ ಇದ್ದಾರೆ. ನಾನು ಬೇಸಿಕಲಿ ಮನೆಯವ್ರ ಥರನೇ ಇದ್ದೆ.
ಓಕೆ.
ಈ ಕಂಪೋಸಿಂಗ್ ಟೈಮಿಂದ ಅಪ್ಪು ಕಂಪೋಸಿಂಗ್, ಅಭಿ ಅವ್ರದ್ದೆಲ್ಲ ಕಂಪೋಸಿಂಗ್ ಅಲ್ಲೇ ಅಣ್ಣವ್ರ ಜೊತೆನೆ ಮಾಡಿದ್ರಿಂದ ಒಂಥರ ಒಂದು ಬಾಂಡ್ ಡೆವಲಪ್ ಆಗಿರುತ್ತೆ.
ಹ್ಮ್ ಹ್ಮ್ ಓಕೆ. ಹ್ಮ್ ಹ್ಮ್ ಓಕೆ. ಸೊ ಇನ್ನು ಪುನೀತ್ ರಾಜ್ಕುಮಾರ್ ಅವ್ರ ಸರ್ದು ಸಾಕಷ್ಟು ಸಿನಿಮಾಗಳನ್ನ ನೀವೇ ಸಾಂಗ್ ಕಂಪೋಸ್ ಮಾಡಿದ್ದೀರಾ, ಮ್ಯೂಸಿಕ್ ಡೈರೆಕ್ಟರ್ ಕೂಡ ಹೌದು. ಸೊ ಯಾಕೆ ನಿಮ್ಮ ಮೇಲೆ ಅಷ್ಟೊಂದು ನಂಬಿಕೆ ಇತ್ತು ರಾಜ್ ಫ್ಯಾಮಿಲಿಗಾದ್ರೂ ಆಗಿರ್ಬೋದು, ಇಲ್ಲ ಅಂತಂದ್ರೆ ಪುನೀತ್ ರಾಜ್ಕುಮಾರ್ ಸರಿಗಾದ್ರೂ ಆಗಿರ್ಬೋದು?
ನನಗೆ ನಿಜ ಗೊತ್ತಿಲ್ಲ, ಯಾಕಂದ್ರೆ ನಾನು ಹೊಸಬ ಅಂದ್ರೆ ಬಂದಿದ್ದೀನಿ, ನನಗೆ ಪ್ರೊಫೆಷನಲ್ ಅಂತ ತಗೊಳಕ್ ಬರಲ್ಲ.
ಹ್ಮ್ ಹ್ಮ್ ಹ್ಮ್
ನನಗೆ ಫ್ರೆಂಡಿಗೋಸ್ಕರ 2 ಪಿಕ್ಚರ್ ಮಾಡಿದೆ, ಆಮೇಲೆ ಮತ್ತೆ ನಾನು ಒಂದು ಪಿಕ್ಚರ್ ಆದ್ಮೇಲೆ ಮತ್ತೆ ಊರಿಗೆ ಹೋಗಿರೋದು.
ಹ್ಮ್
ನೆಕ್ಸ್ಟ್ ಪಿಕ್ಚರ್ ಮತ್ತೆ ಉಡುಪಿಗೆ ಬಂದೆ, ಮತ್ತೆ ಊರಿಗೆ ಹೋಗಿ ಕೂತ್ಕೊಂಡೆ.
ಹ್ಮ್
ಆಮೇಲೆ ಥರ್ಡ್ ಯಾವುದು ನಾನು ತಗೊಂಡಿದ್ದು, ಸೀರಿಯಸ್ ಆಗಿ ತಗೊಂಡಿದ್ದು ಚಿತ್ರ.
ಓಕೆ. ಹ್ಮ್
ಚಿತ್ರ ವರ್ಕ್ ಆಗದಿದ್ರೆ ನಾನು ಊರಿಗೆ ಹೋಗ್ತೇನೆ, ವರ್ಕ್ ಕಂಟಿನ್ಯೂ ಇಲ್ಲಿ ಬರ್ತೀನಿ ಅಂತ ಇತ್ತು.
ಹ್ಮ್ ಹ್ಮ್
ಇಷ್ಟೇ ಬೇಸ್ ಒಂದು 3-4 ಪಿಕ್ಚರ್ ರಿಲೀಸ್ ಆಗಿದೆ.
ಹ್ಮ್ ಹ್ಮ್
ಆ ಟೈಮಲ್ಲಿ ಅಪ್ಪು ಅವ್ರು ಕರೆದು
ಹ್ಮ್
ಈ ಚಿತ್ರ ಕೊಟ್ಟರು. ನನಗೆ ಆಗ ನನ್ನ ಏನಕ್ಕೆ ಕರೀತಾರೆ, ಇವರಿಗೆಲ್ಲ ಚೆನ್ನೈಯಲ್ಲಿ ಬೇಕಾದಷ್ಟಿದ್ದಾರೆ, ನಾನು ಹೊಸ ಹುಡುಗ ಹಿಂಗೆ ಅಂದ್ರೆ ಅದು ನನಗೆ ಇವತ್ತುವರೆಗೆ ಗೊತ್ತಿಲ್ಲ.
ಓಕೆ. ಹ್ಮ್ ಹ್ಮ್ ಹ್ಮ್
ಆಮೇಲೆ ಒಬ್ಬೊಬ್ರು ಒಂದೊಂದು ರೀಸನ್ ಹೇಳೋದು, ಹೆಚ್ಚಾಗಿ ಅಪ್ಪು ಅವರು ಸೆಲೆಕ್ಟ್ ಮಾಡಿದ್ರು ಒಂದು.
ಓಕೆ. ಹ್ಮ್
ಬಟ್ ನನಗೆ ನಾನೇ ಯಾಕೆ ಅಂತ ಗೊತ್ತಾಗಿಲ್ಲ. ಯಾಕಂದ್ರೆ ಅಷ್ಟೇ ನಾನು ಇನ್ನ ಒಂದ್ 2-3 ಹಿಟ್ ಕೊಟ್ಟಿದ್ದೀನಿ ಅಷ್ಟೇ, ಇನ್ನ ಬೆಳೆಯೋ ನನಗಿನ್ನ ಇವತ್ತಿಗೂ ನಾನು ಹೊಸಬ ಅಂತ ಅನ್ಸೋದು ನನಗೆ.
ಹ್ಮ್ ಓಕೆ. ಹ್ಮ್ ಹ್ಮ್
ಸೊ ಅದೊಂದು ಇವತ್ತಿವರೆಗೆ ಗೊತ್ತಿಲ್ಲ ಅದು ಹೆಂಗೆ ಅವರು ಆ ಕಾನ್ಫಿಡೆನ್ಸ್ ಇಟ್ಕೊಂಡು, ಲಕ್ಕಿಲಿ ನನ್ನ ಕಾನ್ಫಿಡೆನ್ಸ್ ಅವರ ನಂಬಿಕೆ ಉಳಿಸಿದ್ದೀನಿ.
ಹ್ಮ್ ಹ್ಮ್
ಅದು ನನಗೆ ನಿಜ ಈಗ ಉಪ್ಪಿ ನನ್ನನ್ನು ಹೆಂಗೆ ಸೆಲೆಕ್ಟ್ ಮಾಡಿದ್ರು ಅದು ಇವತ್ತು ಅರ್ಥ, ಅದಕ್ಕೆ ಆನ್ಸರ್ ಅಂತ ಇಲ್ಲ.
ಹ್ಮ್ ಹ್ಮ್. ಓಕೆ, ಸೊ ಇನ್ನು ಪಾರ್ವತಮ್ಮ ಅವರು ಕೂಡ ಅಷ್ಟೇ, ಅಪ್ಪು ಸಿನಿಮಾ ಬರ್ಬೇಕಾದ್ರೆ ಸಂಗೀತದ ಜವಾಬ್ದಾರಿನ ತಗೊಬಂದು ನಿಮ್ ಕೈಗೆ ಕೊಡ್ತಾರೆ. ಸೊ ಅದೆಲ್ಲ ನೋಡ್ಬೇಕಾದ್ರೆ ಪಾರ್ವತಮ್ಮ ಅಂದ್ರೆ ಪಾರ್ವತಮ್ಮ ಅವರಿಂದ ತುಂಬಾ ಜನಕ್ಕೆ ಸಹಾಯ ಕೂಡ ಆಗಿದೆ, ಹೊಸ ಹೊಸ ಕಲೆಗಳನ್ನ ಅವ್ರು ತಂದಿದ್ದಾರೆ ಕೂಡ. ಸೊ ನಿಮ್ಮನ್ನ ನೀವು ಅವ್ರ ಬಾಯಿಂದ ನಿಮ್ಮ ಹೆಸರು ಕೂಡ ಬಂದಾಗ ಆ ಒಂದು ರಿಯಾಕ್ಷನ್ ಹೇಗಿತ್ತು, ಮತ್ತೆ ಪಾರ್ವತಮ್ಮ ಅವ್ರ ಜೊತೆ ನಿಮ್ಮ ಒಂದು ಒಡನಾಟ ಹೇಗಿರ್ತಾ ಇದ್ರು ನಿಮ್ ಜೊತೆ ಅಂತ?
ಇಲ್ಲ, ಅವರು ಸ್ವಲ್ಪ ಪ್ರೀತಿ ಜಾಸ್ತಿ. ಅವರು ಅಂದ್ರೆ ಮನೆಯವ್ರ ತರಾನೇ ನೋಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಇನ್ನೊಂದು ಅವ್ರ ಮನೆಯಲ್ಲಿ ಅಷ್ಟೇ, ಹೆಂಗೆ ಅಂದ್ರೆ ತುಂಬಾ ಜನ ತುಂಬಿ ತುಳ್ಕೋರು.
ಹ್ಮ್
ಈಗ ಒಂದು ಅವರ ರಿಲೇಟಿವ್ಸು ಎಲ್ಲರೂ ಮನೆಯಲ್ಲಿರೋರು.
ಹ್ಮ್ ಹ್ಮ್
ಮಧ್ಯಾಹ್ನ ಆಗುವಾಗ ಒಂದಷ್ಟು ಜನ ಊಟಕ್ಕೆ, ಇವರು ಅಷ್ಟೇ.
ಹ್ಮ್
ಒಂದು ಈಗ ನಿಜ ಹೇಳ್ಬೇಕಂದ್ರೆ ಈಗ ನ್ಯೂಕ್ಲಿಯರ್ ಆದ ತಕ್ಷಣ ಒಂದ್ ಸಣ್ಣ ಮನೆ, ಇಬ್ರು ಇದಂಗಲ್ಲ.
ಹ್ಮ್ ಹ್ಮ್ ಹ್ಮ್.
ನೀವು ಊಟಕ್ಕಾದ್ರೆ ಅಟ್ಲೀಸ್ಟ್ ಒಂದ್ 20 ಕೆಲಸದವರು ಒಟ್ಟಿಗೆ ಒಂದು 20-25 ಜನ.
ಓಕೆ. ಹ್ಮ್.
ಸೊ ಇದು ಒಂಥರ ಫ್ಯಾಕ್ಟ್ರಿ ತರ ಇತ್ತು ಅವ್ರ ಮನೆ.
ಓಕೆ. ಹ್ಮ್
ಅದು ಈಗ ನೋಡಿ ನಮ್ ಕಡೆಯಲ್ಲಿ ಗುತ್ತಿನ ಮನೆ ಅಂತ ಹೇಳ್ತೀವಿ, ಆ ತರ ಇತ್ತು ಅಣ್ಣವ್ರ ಮನೆ.
ಹ್ಮ್ ಹ್ಮ್. ಓಕೆ, ಸೊ ಎಲ್ಲರೂ ಒಟ್ಟಿಗೆ ಇರ್ತಾ ಇದ್ರು, ಒಟ್ಟಿಗೆ.
ಎಲ್ಲ ಒಟ್ಟಿಗೆ ಇರೋದು.
ಹ್ಮ್
ಆಮೇಲೆ ಪ್ರತಿ ನಾನು ಹೇಳೋದು ಅಣ್ಣವ್ರದ್ದು ಒಂದೊಂದು ಪ್ರತಿಯೊಂದು ಎಂಜಾಯ್ ಮಾಡೋರು.
ಹ್ಮ್ ಹ್ಮ್
ಸಿನಿಮಾ ಕತೆ ಎಂಜಾಯ್ ಮಾಡೋರು, ಮ್ಯೂಸಿಕ್ ಎಂಜಾಯ್ ಮಾಡ್ತರು, ಲೈಫ್ ಎಂಜಾಯ್ ಮಾಡೋರು, ಊಟ ಎಂಜಾಯ್ ಮಾಡೋರು.
ಹ್ಮ್
ಅಂದ್ರೆ ಪ್ರತಿಯೊಂದರಲ್ಲಿ ಅದರಲ್ಲಿ ನೀವು ಎನರ್ಜಿ ಅಂತ ಹೇಳಿದ್ರಲ್ಲ, ಆ ಎನರ್ಜಿ ಅಷ್ಟು ಎನರ್ಜಿ ಪ್ರತಿಯೊಂದರಲ್ಲಿ ಎನರ್ಜಿ ಇತ್ತು.
ಹ್ಮ್ ಹ್ಮ್. ಓಕೆ, ಸೊ ಇನ್ನು ಅಪ್ಪು ಅವ್ರ ಹತ್ರ ಸಾಂಗ್ ಹಾಡಿಸ್ಬೇಕಾದ್ರೆ, ಪುನೀತ್ ರಾಜ್ಕುಮಾರ್ ಸರ್ ಅವ್ರ ಹತ್ರ ಸಾಂಗ್ ಹಾಡಿಸ್ಬೇಕಾದ್ರೆ ಆ ಒಂದು ಎಕ್ಸ್ಪೀರಿಯನ್ಸ್ ಹೇಗಿತ್ತು, ಜೊತೆಗೆ ಮತ್ತೆ ಪ್ರಿಪ್ರೇಷನ್ಸ್ ಹೇಗಿರ್ತಾ ಇತ್ತು ಅಂತ?
ಅವ್ರು ಚಿಕ್ಕಂದಿಂದ ಹಾಡಿದ್ ಗೊತ್ತಲ್ಲ, ಈ ತಾಲಿಬಾನ್ ಎಲ್ಲ ಅವ್ರ ಹಾಡ್ಸೋಣ ಅಂತ ಡಿಸೈಡ್ ಮಾಡಿದ್ವಿ.
ಹ್ಮ್ ಹ್ಮ್
ಆಮೇಲೆ ಸ್ಕೇಲ್ ಎಲ್ಲ ಫಿಕ್ಸ್ ಮಾಡಿದಾಗ ಓಕೆ, ಅವರೇ ಕೇಳಿದಾಗ are you sure, are you sure ಅಂತ, ಅಂದ್ರೆ ಓಕೆನಾ ಓಕೆನಾ ಅಂತ.
ಹ್ಮ್ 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 ಹ್ಮ್. ನಿಮಗೆ ಓಕೆನಾ ನಾನು ಅನ್ನೋ ಥರ.
ಅಂದ್ರೆ is very humble.
Okay.
ಈಗ ಒಂದೆರಡು ಹಿಟ್ ಕೊಟ್ಟ ತಕ್ಷಣ ಆಟಿಟ್ಯೂಡು, ನಡವಳಿಕೆ, ಜೊತೆಯಲ್ಲಿದ್ದವ್ರ ಜೊತೆ, ಆಮೇಲೆ ಜೊತೆಯಲ್ಲಿದ್ದವ್ರ ಬಿಹೇವಿಯರ್ ಎಲ್ಲ ಚೇಂಜ್ ಆಗುತ್ತೆ.
ಹ್ಮ್ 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 ಹ್ಮ್. ಹೌದು.
ಅಪ್ಪುದು because ಚಿಕ್ಕಂದಿನ ನೋಡಿದ್ರಿಂದ ಕಾಣುತ್ತೆ.
ಹ್ಮ್ ಹ್ಮ್
They have seen life, success, stardom.
ಹ್ಮ್
ತಂದೆ ಸ್ಟಾರ್ಡಮ್ ಇರುವಾಗ ಅವ್ರಿಗೆ ಇದ್ದಂಗೆ I think ನೋಡಿದ್ರಿಂದ ಶಿವಣ್ಣ ಆಗ್ಲಿ ಆ ಇದಿಲ್ಲ, ಏನು
ಹ್ಮ್. ಗೊತ್ತಾಗಿರ್ಬೋದು ಆಟಿಟ್ಯೂಡ್.
ತೋರ್ಸೋದು ಆಟಿಟ್ಯೂಡ್ ಇಲ್ಲ. ಇವರು he was very humble, very humble, comparatively very humble.
okay. ಹ್ಮ್
ಆಮೇಲೆ ಪ್ರತಿಯೊಂದು ಈಗ ಮಾಡಿದ್ರು ಇದು ಓಕೆನಾ ಇದು ಒಂದು.
ಹ್ಮ್
ಆಮೇಲೆ ಅವ್ರು ನಾನು ಫಸ್ಟು ಬೇರೆ ಚಿತ್ರಕ್ಕೆ, ಋಷಿ ಚಿತ್ರಕ್ಕೆ ಇವ್ರ ವಾಯ್ಸ್ ಚೆನ್ನಾಗಿದ್ರೆ ಅಂತ, ಚೆನ್ನಾಗಿತ್ತು ಅಂತ ಅನಿಸ್ತು.
ಹ್ಮ್ ಹ್ಮ್ ಹ್ಮ್.
ಮತ್ತೆ ಅವ್ರಿಗೆ ಹೇಳಿದೆ, ಶಿವಣ್ಣ ಹೀರೋ ಹಾಡ್ಬೋದಾ ಅಂತ.
ಓಕೆ. ಹ್ಮ್ ಹ್ಮ್.
ಏನೋ ಪ್ರಾಬ್ಲಮ್ ಮಾಡ್ತೀನಿ ಅಂತ. ಸೊ ಇಲ್ಲ, ನಾನು ಯೋಚನೆ ಮಾಡ್ತೀನಿ, ನಾನು ಹೇಳ್ತೀನಿ, ಯಾವುದಿಲ್ಲ, ಇನ್ಸ್ಟೆಂಟು.
ಓಕೆ, ಒಂದೇ ಸರಿ ಓಕೆ ನಾನು ಹಾಡ್ತೀನಿ.
ಒಂದು ಆಟ ಮೈಲಾರಿಗೆ ಆಡಿಸ್ದೆ, ಆಮೇಲೆ ಉಪ್ಪಿಟ್ಟುಗೆ ಆಡಿಸ್ದೆ, ಇನ್ಸ್ಟೆಂಟು.
ಹ್ಮ್ ಹ್ಮ್
ಅಂದ್ರೆ ಕ್ಯಾಲ್ಕುಲೇಷನ್ ಮಾಡಿ ಹೌದಾ ಬೇಕಾ ನಾನು ಹೇಳ್ತೀನಿ, ಅದಿಲ್ಲ.
ಹ್ಮ್ ಹ್ಮ್
ಈಗ ನಾವಾದ್ರೆ ಸ್ವಲ್ಪ ಟೈಮ್ ತಗೋತೀವಲ್ಲ, ಇನ್ಸ್ಟಂಟ್ ಹೇಳ್ತಾ ಇದ್ದೆ.
ಹ್ಮ್.
ಸೊ
Praja Marga News, ಇದು ಜನಸಾಮಾನ್ಯರ ಧ್ವನಿ.
ನಮಸ್ಕಾರ.
ನಮಸ್ಕಾರ.
ನೀವು ನೋಡ್ತಾ ಇದ್ದೀರಾ
Praja Marga
News.
ರಾಷ್ಟ್ರದ, ರಾಜ್ಯದ ರಾಜಕೀಯದ ಬಗ್ಗೆ
ಹೆಚ್ಚಿನ ಸಿನಿಮಾ ಅಪ್ಡೇಟ್ಗಳಿಗಾಗಿ
ಫಸ್ಟ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ,
ಹಾಗೆ ಫಾಲೋ ಕೂಡ ಮಾಡಬೇಕು.